ಏನು ಸರ್ ಇದು ಕಮಿಟ್ಮೆಂಟ್ ಅಂದರೆ ಏನು ಅಂದರೆ, ಫಸ್ಟ್ is ಅದರಲ್ಲಿ ಮೂರು ವಿಚಾರಗಳಿದ್ದಾವೆ, ಅವನು ಮೂರನ್ನು ತಿಳ್ಕೊಳ್ಬೇಕು ನೀವು. ಚೆನ್ನಾಗಿದೆ ಇದು, ಎರಡು ಎಪಿಸೋಡ್ನಲ್ಲಿ ಬರುತ್ತೆ, ಎರಡು ಎಪಿಸೋಡ್ ಮಿಸ್ ಮಾಡೋಕೆ ಹೋಗ್ಬೇಡಿ. ನಾನು ಯಾಕೆ ಎರಡು ಎಪಿಸೋಡ್ ಮಾಡ್ತೀನಿ ಅಂದರೆ, ನೀವೆಲ್ಲನೂ ಒಂದೇ ಎರಡು ತಾಸಲ್ಲಿ ಹೇಳಿಬಿಟ್ರೆ ಅದು ತಿಳ್ಕೊಂಡು ಕಾರ್ಯರೂಪಕ್ಕೆ ತರ್ಲಿಕ್ಕೆ ಆಗಲ್ಲ. ಯಾಕೆ ಗ್ಯಾಪ್ ಕೊಟ್ಟು ಕೊಟ್ಟು ಮಾಡ್ತಾ ಇರೋದಂದರೆ, ತಿಳ್ಕೊಂಡ್ಮೇಲೆ ಅದನ್ನ ಸ್ವಲ್ಪ ಕಾರ್ಯಪ್ರವೃತ್ತಿ ಮಾಡಬೇಕು, ಅದ್ರ ಮೇಲೆ ಸ್ವಲ್ಪ ಹೋಮ್ವರ್ಕ್ ಮಾಡಬೇಕು, ಸ್ವಲ್ಪ ನಿಂದೇ ಆದ ಒಂದು ರೂಪರೇಷೆ ರೆಡಿ ಮಾಡಬೇಕು, ಅದ್ರ ಮೇಲೆ ನಾನು ಇನ್ಮೇಲೆ ಇದ್ರ ಮೇಲೆ ವರ್ಕ್ ಮಾಡಬೇಕು ಅನ್ನೋ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ನಿಮ್ಗೆ ಗ್ಯಾಪ್ ಕೊಡ್ತಾರೆ, ಗೊತ್ತಾಯ್ತಾ? ಸೊ ಈಗ ಕಮಿಟ್ಮೆಂಟ್ ಬಗ್ಗೆ ಮಾತಾಡ್ತೇನೆ. ಇದಾದ ತಕ್ಷಣ ಕಮಿಟ್ಮೆಂಟ್ನೇ ಅದ್ರದ್ದೇ ರಿಲೇಟೆಡು. ಓಕೆ, ಒಂದು ಚಾಯ್ಸನ್ನು ತಪ್ಪು ಮಾಡಿದ್ರು ಹೆಂಗಿರಬೇಕು ಅಂತ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಇದೇ ಸಿರೀಸ್ನಲ್ಲಿ. Wait for that like. But first understand what is commitment. ಈ ಸಿಂಪಲ್ ಇದೆ, ಬಟ್ ಏನು ಸಿಂಪಲ್ ಇರುತ್ತೆ ಅದೇ ಜೀವನದಲ್ಲಿ ಭಾಳ ಕಾಂಪ್ಲಿಕೇಟೆಡ್ ಆಗುತ್ತೆ, ಗೊತ್ತಾಯ್ತಾ? ಎಲ್ಲ ಮಹಾತ್ಮರು ಇವತ್ತು ದೊಡ್ಡ ದೊಡ್ಡ ಸಾಧನೆ ಮಾಡಿದವರು, ಅವ್ರದ್ದು ಮುಖ್ಯ ಸ್ಟ್ರೆಂತ್ ಏನಪ್ಪಾ ಅಂದರೆ commitment. Can you understand? Okay, ಈಗ ನೋಡಿ, ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ರು, ಒಂದು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಹೇಳಿದ್ರು. ಏನಂದ್ರೆ, ಟೇಕ್ ಅಪ್ ಒನ್ ಐಡಿಯಾ. ಯಾವುದಾದ್ರೂ ಒಂದು ಐಡಿಯಾ ತಗೋ. ಟೇಕ್ ಅಪ್ ಅಂದ್ರೆ ಏನು? ಮೇಕ್ ಎ ಚಾಯ್ಸ್ ಅಂದಂಗೆ, ಹೌದಾ? ಒನ್ ಐಡಿಯಾ, ನಿನ್ನ ಜೀವನದ ಒಂದು ಐಡಿಯಾನ ತಗೋ. Okay, make that idea your life ಅಂದ್ರವರು. ಆ ಒಂದು ಐಡಿಯಾನ ನಿನ್ನ ಜೀವನವನ್ನಾಗೆ ಮಾಡ್ಕೊಳ್ಳು ಅಂತ. ಅಂದ್ರೆ ಆ ಐಡಿಯಾ ಹೆಂಗಿರ್ಬೇಕಂದ್ರೆ ನಿನ್ನಕ್ಕಿಂತ ದೊಡ್ಡದಾಗಿರ್ಬೇಕು, ನಿನ್ನನ್ನೇ ಆವರಿಸ್ಕೊಳ್ಬೇಕದು. The choice ಏನಿದೆ ಅಲ್ಲ, ಈಗ sir I want become the best business man in the world ಅಂದರೆ ಆ ಒಂದು ಐಡಿಯಾ ಏನಿದೆ ಅಲ್ಲ, ನಾ ಬಿಸ್ನೆಸ್ ಮ್ಯಾನ್ ಆಗಬೇಕು, ನಾ ಇಷ್ಟು ಕೋಟಿ ಸಂಪಾದಿಸ್ಬೇಕು, ಇಷ್ಟು ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಬೇಕು, ಈ ಕ್ಷೇತ್ರದಲ್ಲಿ ನಾ ಬರಬೇಕು, ಈ ಸಮಸ್ಯೆ ಜಗತ್ತಿನ ಈ ಸಮಸ್ಯೆಯನ್ನು ನಾನು ಪರಿಹಾರ ಮಾಡಬೇಕು ಅಂತ ಏನು ಒಂದು ಇರುತ್ತಲ್ಲ, ಅದು it should become so big, ನಿನ್ನನ್ನೇ ಆವರಿಸ್ಕೊಳ್ಬೇಕು. Take up one idea and make that your life. Think of it, dream of it ಅಂತಾರೆ ಅವರು. ಅದ್ರ ಬಗ್ಗೆನೇ ವಿಚಾರ ಮಾಡು, ಅದ್ರ ಬಗ್ಗೆನೇ ಕನಸು ಕಾಣು. Make that idea your life. ಆ ಪೂರ ಐಡಿಯಾನೇ ನಿನ್ನ ಜೀವನ ಮಾಡಬೇಕು. ಅಂದರೆ ನಿನ್ಕಿಂತ ಅದು ಎಷ್ಟು ದೊಡ್ಡದಿರ್ಬೇಕಲ್ಲ, ನಿನ್ನನ್ನೇ ಆವರಿಸ್ಕೊಂಡು ಬಿಡ್ಬೇಕು. ವಿಚಾರ ಮಾಡಿಕೊಳ್ಳಿ. It is not ನನ್ನ ಸ್ಟೇಟ್ಮೆಂಟ್ ಅಲ್ಲ, ಇದು ಸ್ವಾಮೀಜಿ ಸ್ಟೇಟ್ಮೆಂಟ್. ಅದಕ್ಕೆ ಇನ್ನು ನೂರ ಐವತ್ತು ವರ್ಷ ಆದಮೇಲೆ ಆ ಒಂದು ಫೋಟೋ ನೋಡಿದರೆ, ಸ್ವಾಮಿ ವಿವೇಕಾನಂದರ ಫೋಟೋ ನೋಡಿದರೆ ಮೈ ಜುಮ್ ಅನ್ನುತ್ತೆ, ಏನಾದರೂ ಮಾಡ್ಬೇಕಂತ ಬರುತ್ತೆ. ಯಾಕಂದರೆ ಅವ್ರು ಇದ್ದಿದ್ದು ಹೇಳಿದ್ದನ್ನು ಮಾಡಿದರು. The first thing for commitment is honesty. Whatever you tell you should do it. ನೀ ಹೇಳಿದ್ದನ್ನು ಮಾಡಬೇಕು. ಇವತ್ತು ಹೇಳೋದು ಭಾಳ ಆಗೈತೆ, ನಾವು ಅವತ್ತು ಮಾಡೋದು ಕಡಿಮೆ ಆಗೈತೆ.
ಇರ್ಲಿ, ಜಗತ್ತಿನ ಜೊತೆ ಹೆಂಗಿದ್ದೀರಿ ಇರ್ರಿ, ಬಟ್ ನಾನು ಹೇಳತ್ತೀನಿ, ಈ ಪೂರಾ ಸಿರೀಸ್ ಏನಿದೆ ಅದು ಸೆಲ್ಫ್ ಅನಾಲಿಸಿಸ್ ಸಿರೀಸ್. ನಿಮ್ಮನ್ನೇ ನೀವು ನೋಡ್ಕೊಳ್ಳೋದು, ನನ್ನನ್ನೇ ನಾನು ನೋಡ್ಕೊಳ್ಳೋದು. ನಿಮ್ಮ ಜೊತೆ ಮಾತಾಡ್ತಾ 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 ನಾನು ನಾನು ನೋಡ್ಕೊಳ್ತಾ ಇದ್ದೇನೆ. ಸುಮ್ಮನೆ ನೀವು ಮಾತಾಡಿ ನಾನು ಹಿಂದೆ ಸರ್ಕೊಳ್ಳಿಕ್ಕೆ ಬಂದಿಲ್ಲ ಇಲ್ಲಿ, ಗೊತ್ತಾಯ್ತಾ? ನಾನು ಏನಾದರೂ ಮಾಡಿದ್ದೇನಾ, ಬರೀ ಹುಡುಗರಿಗೆ ಹೇಳ್ತಾ ಇದ್ದೇನಾ, ಏನು ಬರೀ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡೇನಾ? ಈ ಪ್ರಶ್ನೆಗಳು ನನಗೂ ಹುಡ್ತವೆ. ಎಷ್ಟೋ ವಿಷಯದಲ್ಲಿ ನಾನು ಸೋಲ್ತೇನೆ, ನನ್ನ ಮಾತಿನಲ್ಲೇ ನಾನು ಸೋಲ್ತೇನೆ. ಇದು ಸಹಜ ಗೆಳೆಯರೆ. ಅದಕ್ಕೆ don't think that ನಾನು ಪರ್ಫೆಕ್ಟ್ ಇದ್ದೇನೆ, ನೀವು ಇಂಪರ್ಫೆಕ್ಟ್ ಇದ್ದೀರಾ, ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ನೋ, ನೀವು ಇಂಪರ್ಫೆಕ್ಟ್ ಇದ್ದೀರಾ, ನಾನು ಇಂಪರ್ಫೆಕ್ಟ್ ಇದ್ದೇನೆ, ಇಬ್ಬರು ಸೇರ್ಕೊಂಡು ಪರ್ಫೆಕ್ಷನ್ ಕಡೆ ಹೋಗ್ತಾ ಇದ್ದೇವೆ. ಅದಕ್ಕೆ ಭಗವಂತ ನಮ್ಮಿಬ್ಬರನ್ನು ಕೂಡಿಸಿದ್ದಾನೆ, ಗೊತ್ತಾಯ್ತಾ? ಹ್ಮ್ so take up one idea and make that your life. Think of it, dream of it. ಎಲ್ಲಿವರೆಗೆ ಅಂತಾರೆ ಅಂದರೆ, ಎವ್ರಿ ಮಸಲ್, ನಿನ್ನ ನಿನ್ನ ಏನು ದೇಹದಲ್ಲಿರೋ ಮಸಲ್ಲು, ಓಕೆ, ಬ್ರೈನ್ನಲ್ಲಿರೋ neurons, nerves, everything should be occupied by that idea ಅಂತ ಹೇಳ್ತಾರೆ ಅವರು. ಅಷ್ಟು ನಿನ್ನನ್ನು ಆವರಿಸ್ಕೊಳ್ಬೇಕದು. What ever it is, ನಾ ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು, ನಿನ್ನೊಂದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ನಿನ್ನ ಮಕ್ಕಳನ್ನ ಬೆಳೆಸೋದಿರ್ಬೋದು, ಇಲ್ಲ ಹೊಲ ಮಾಡೋದಿರ್ಬೋದು, ಗೊತ್ತಾಯ್ತಾ? ಏನಾದರೂ ಒಂದು ಕಾರ್ಯದಲ್ಲಿ ತೊಡಗಿರಕ್ಕೆ ಬೇಕು. ನಾವೆಲ್ಲ ರಜೆ ಸಿಕ್ಕಿದ್ದೇವೆ, ಒಂದು ಕಾರ್ಯದಲ್ಲಿ ತೊಡಗಿರಕ್ಕೆ ಬೇಕಾ, ರೈಟ್? ಬಟ್ ಏನು ಮಾಡ್ತೀವಿ ಗೊತ್ತಾ, ನಾವು ನಮ್ಮ ಎನರ್ಜಿ ಏನಿದೆ ಅದನ್ನ ಡಿಸ್ಟ್ರಾಕ್ಟ್ ಮಾಡಿಬಿಡ್ತೇವೆ, ಬೇರೆ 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 ವಿಷಯಕ್ಕೆ ಹೋಗಿದ್ಬಿಡ್ತೇವೆ. ಅದಕ್ಕೆ ಅದು ಏನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಎಲ್ಲ ಎನರ್ಜಿನ ತಗೊಂಡು ಆ ಒಂದು ಐಡಿಯಾ ಮೇಲೆ ದಡ್ಡಂತ ಹಾಕಿ ಅದನ್ನು ನನಗಿಂತ, ಆ ಒಂದು ಐಡಿಯಾನ ನನಗಿಂತ ದೊಡ್ಡದು ಮಾಡಿ ನನ್ನನ್ನೇ ಆವರಿಸ್ಕೊಂಡು ಸತತ ಅದರಲ್ಲೇ ತೊಡ್ಕೊಳ್ಳೋದು. Okay, that is commitment. ಅದರಲ್ಲಿ ಏನು ಬೇಕು? ಹಾನೆಸ್ಟಿ ಬೇಕು. ಏನಪ್ಪ, ನೀ ಹೇಳಿದ್ದನ್ನ ಮಾಡಬೇಕು. ಸಿನ್ಸಿಯಾರಿಟಿ ಬೇಕು. ಸಿನ್ಸಿಯಾರಿಟಿ ಅಂತಂದ್ರೆ ನಮಸ್ಕಾರ ಸರ್, ಆರಾಮಿದ್ದೀರಾ ಸರ್, ಎಲ್ಲ ನಿಮ್ಮ ಆಶೀರ್ವಾದ ಸರ್, ಇದೆಲ್ಲ drama. What is sincerity? Sincerity ಅಂದ್ರೆ ಜಗತ್ತಿನ ಜೊತೆ ಸಿನ್ಸಿಯರ್ ಆಗಿರೋದಿಲ್ಲ. ಹಾನೆಸ್ಟಿ ಅಂದ್ರೆ ಜಗತ್ತಿನ ಜೊತೆ ಹಾನೆಸ್ಟ್ ಆಗಿರೋದಿಲ್ಲ, ನಿನ್ ಜೊತೆ ನೀ ಹಾನೆಸ್ಟ್ ಇರಬೇಕು. ನಾನು ನನ್ನ ಜೊತೆ ನಾ ಹಾನೆಸ್ಟ್ ಇರಬೇಕು, ನನ್ನ ಜೊತೆ ನಾ ಸಿನ್ಸಿಯರ್ ಇರಬೇಕು. ಹಾನೆಸ್ಟ್ ಅಂದ್ರೆ ನಾ ಹೇಳಿದ್ದನ್ನು ಮಾಡಬೇಕು. ಸಿನ್ಸಿಯರ್ ಅಂದ್ರೆ ನಾನು ನನ್ನ ಜೊತೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಟೋಟಲ್ ಆಗಿ ತೊಡ್ಕೊಳ್ಬೇಕು. ಮೂರು ಶಬ್ದ ನೆನ್ಪಿಟ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಇರಬೇಕು, ಕಂಪ್ಲೀಟ್ ಆಗಿರಬೇಕು, ಟೋಟಲ್ ಆಗಿ ನನ್ನಲ್ಲೇ ನಾ ತೊಡ್ಕೊಳ್ಬೇಕು. ಅಂದರೆ ಯಾವ ಒಂದು ಐಡಿಯಾ ತೊಗೊಂಡಿದ್ದೀನಿ ಆ ಐಡಿಯಾ ಬಗ್ಗೆ ನಾ ಸಿನ್ಸಿಯರ್ ಇರಬೇಕು, ಅದನ್ನ ಇಷ್ಟು ನಾ ಒಳಗಡೆ ಹಾಕ್ಕೊಳ್ಬೇಕಂತ. ಅಂದರೆ hundred percent time, right, complete ಆಗಿ ಟೋಟಲ್ ಆಗಿ ಅದರಲ್ಲೇ ಮುಳುಗಬೇಕು. ಗೊತ್ತಾಯ್ತಾ? Right. So that is why it is called commitment.
ಕಮಿಟ್ಮೆಂಟ್ ಅಂದರೆ ಗೆಳೆಯರೆ ಪ್ರಾಮಿಸ್ ಅಲ್ಲ, ಗೊತ್ತಾಯ್ತಾ? ನಿಮ್ಮಪ್ಪನ ಫೋನ್ ಮಾಡಿ, ಇಲ್ಲ ಬಾ ನಾ ಮಾಡ್ತೀನಿ ತಗೊಳಪ್ಪ, ನಾ ಹೆಂಗಾದ್ರೂ ಮಾಡಿ ಪಿ ಡಿ ಒ ಆಗ್ತೇನೆ, ನಾವು ಇಲ್ಲಪ್ಪ ನಾನು ಕ್ಲರ್ಕ್ ಆಗ್ತೇನೆ, ಇಲ್ಲಪ್ಪ ನಾನು I A S officer ಆಗ್ತೇನೆ ಅಂತಂದ್ರೆ this is promise. ಅಪ್ಪನಿಗೆ ಹೇಳ್ತಾ ಇದೆಯಲ್ಲ, ನಿಮ್ಮ ಬ್ರದರ್ಗೆ ಹೇಳ್ತಾ ಇದ್ದೆ, ನಿಮ್ಮ ಫ್ರೆಂಡ್ಸ್ಗೆ ಹೇಳ್ತಾ ಇದ್ದೆ, ಹೆಂಗಾರ ಮಾಡೋನ್ ತಗೊಳ್ಳೆ ಮಾಡೋನ್ ತಗೋ ಅಂತ ಕ್ಯಾಶುವಲ್ ಆಗಿ ಏನು ಮಾತಾಡ್ತಿಲ್ಲ, ಹೋತು ನಿನ್ನ ಜೀವನ. ನೋ ಕ್ಯಾಶುವಲ್ ಥಿಂಗ್ ಸರ್. ಹುಚ್ಚಿದೆ, ಹುಚ್ಚಿನಾಗ ಎಲ್ಲಿ ಕ್ಯಾಶುವಲಿಟಿ ಬರ್ತೈತಿ, ಗೊತ್ತಾಯ್ತಾ? ಯಾವುದನ್ನ ನೀ ಭಾಳ ನೆಗ್ಲೆಕ್ಟಾಗಿ ಮಾತಾಡ್ತೀಯ, ಅದು ನೀನು ನೆಗ್ಲೆಕ್ಟ್ ಮಾಡ್ತೈತೆ ಅದು. ಆದ್ರೆ ತಗೊಳ್ಳೆ I A S officer ಆಗುನ್ ತಗೋ ಅಂತ ಹಿಂಗೆ ಮಾತಾಡ್ತೀಯಲ್ಲ, ಅದು ನೀನು ಹಂಗೆ ಆಗುವಂತೆ ತಗೋ, ನಾನು ನೋಡ್ತೀನಿ ಅಂತ ನೀ ಹೆಂಗೆ ಆಗ್ತಿ ಅಂತ ಅಂತೈತೆ ಅದು. ಬಿಸ್ನೆಸ್ ಮಾಡಿದ್ರ ತಗೋ, ಏನೋ ಒಂದು ಬಿಸ್ನೆಸ್ ಮಾಡಿದ್ರ ತಗೋ, ಆ ಬಿಸ್ನೆಸ್ ಅಂತೈತಿ, ಏನು ಮಾಡ್ತೀನಿ ನೋಡೋನ್ ತಗೋ, ನೀ ಹೆಂಗೆ ಬಿಸ್ನೆಸ್ ಮಾಡ್ತೀಯ ಅಂತ ನೋಡೇ ಬಿಡ್ತೀನಿ ನಾ ಅಂತೈತೆ ಅದು. ಯಾಕಂದ್ರೆ ನೀ ಅದಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ ಅಂದ್ರೆ ನೀನು ಕಿಮ್ಮತ್ತು ಕೊಡೋದಿಲ್ಲ, ಗೊತ್ತಾಯ್ತಾ? So don't neglect. ನಿನ್ನ ಶಬ್ದಗಳು, ನಿನ್ನ ಲ್ಯಾಂಗ್ವೇಜು ಇಷ್ಟು ಅದರಲ್ಲಿ ಮುಳುಗಿರ್ಬೇಕಂದ್ರೆ ನೀ ಮಾತಾಡೋದೇ ಕಡಿಮೆ ಮಾಡಬೇಕು, ಮಾಡೋದು ಹೆಚ್ಚಿಗೆ ಮಾಡಬೇಕು. Can you understand? So that is sincerity. So ಇಲ್ಲಿ you need to like ಏನು ಪ್ರಾಮಿಸ್ ಅಂದರೆ ಇನ್ನೊಬ್ರಿಗೆ ಮಾಡೋದಪ್ಪ, ಇನ್ನೊಬ್ರಿಗೆ ಹೇಳೋದು ನಾ ಅದು ಮಾಡ್ತೇನೆ ತಗೋ, ಇದು ಮಾಡ್ತೇನೆ ತಗೋ ಅಂತ ಹೇಳಿ. ಕಮಿಟ್ಮೆಂಟ್ ಅಂದರೆ ನಿನಗೆ ನೀನೇ ಪ್ರಾಮಿಸ್ ಮಾಡ್ಕೊಳ್ಳೋದು, ಏನಾರ ಆಗಲಿ ನಾ ಇದು ಮಾಡವ, ಏನ ನಾ ಏನಾರ ಆಗಲಿ ಒಟ್ಟು ಇದು ಮಾಡವ. ಜಗತ್ ಏನಾರ ಅಂತಿರ್ತೈತಿ, ಆಗುದಿಲ್ಲ, ಮಾಡುದಿಲ್ಲ, ನಿನ್ಗೆ ಹೆಂಗೆ ಆಗ್ತೈತಿ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನೀ ಹೆಂಗೆ ಬಿಸ್ನೆಸ್ ಮಾಡೋಕ್ಕಾಗ್ತೈತಿ, ನೀ ಸಾಮಾನ್ಯ ರೈತ, ನೀನು ರೈತ ಇದ್ದವ್ನು ದೊಡ್ಡ ದೊಡ್ಡ ವಿಚಾರ ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಜೀವನ ಅನ್ನೋದು ನಡಿ, ಹಿಂಗೆ ಹೇಳೋರು ಎಲ್ಲರೂ ಇರ್ತಾರೆ. ಬಟ್ ನಿನಗೆ ಹುಚ್ಚಿಡ್ದೈತಲ್ಲ, ಅವ್ರು ನಿನ್ಗತೆ ವಿಚಾರ ಮಾಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರಿಗೆ ಎಕ್ಸ್ಪೋಜರ್ ಸಿಕ್ಕಿಲ್ಲ. Can you understand? ನಿನಗೆ ಅದು ಹುಚ್ಚಿಡ್ದೈತಿ, ನಿನಗೆ ಹುಚ್ಚಿಡ್ದೈತಿ. ಯಾವಾಗ ಮನುಷ್ಯಾಗ ಹುಚ್ಚಿಡ್ತೈತಿ, ಅವ ಒಬ್ಬನೇ ಇರ್ತಾನೆ, ಯಾರೂ ಇರೋದಿಲ್ಲ ಅವನ ಜೊತೆ. ಅವ್ ಮಾತಾಡಿದ್ರೆ ಜಗತ್ತು ಅವ್ನು ಹುಚ್ಚಂತೈತಿ, ಅವ್ ಮಾತಾಡಿದ್ರೆ ಜಗತ್ತು ಅವ್ನು ನಗ್ತೈತಿ ಅವ್ನು ನೋಡಿ. ಸೊ ಯಾವಾಗ ಜಗತ್ತು ನಿನ್ನ ನೋಡಿ ಹುಚ್ಚ ಅಂತೈತಿ, ನಗ್ತೈತಿ, then think you are in the right path, correct ದಾರ್ಯಾಗದೀನಿ. But ಆ ಹುಚ್ಚುತನ ಹೇಳಾಕ ಮತ್ತು ದೊಡ್ಡ ಹುಚ್ಚುತನ ಬೇಕು, ಧೈರ್ಯ ಬೇಕು ಅದಕ್ಕೆ. ಡಿಕ್ಲೇರ್ ಮಾಡಾಕ ಧೈರ್ಯ ಬೇಕು, ನಾ ಹಿಂಗೆ ಆಗತ್ತಿರ್ತೀನಿ ನೋಡು ಅಂತ ಹೇಳಾಕ, ಗೊತ್ತಾಯ್ತಾ? ಸೊ ಕಮೆಂಟ್ ಬಾಕ್ಸ್ನಲ್ಲಿ ನೀ ಏನಾಗ್ತಿ ಅಂತ ಡಿಕ್ಲೇರ್ ಮಾಡು ಜಗತ್ತಿನ ಜೊತೆ. ಬರ್ಲಿ ತೆಳಗೆ ನೂರು ಮಂದಿ ನಗ್ಲಿ, ಹುಚ್ಚ ಅನ್ಲಿ, ನೀನು ಫಸ್ಟ್ ಡಿಕ್ಲೇರ್ ಮಾಡಿ ನೀನು. ಬಟ್ ಡಿಕ್ಲೇರ್ ಮಾಡೋಕ್ಕಿಂತ ಮೊದಲು ಡಿಸಿಷನ್ ಮಾಡು, ನಾ ಡಿಕ್ಲೇರ್ ಮಾಡಲೇಬೇಡ ಅಂತ. ಒಂದ್ಸಲ ಮಾಡಿದೆ ಅಂದರೆ ಅದನ್ನು ಹುಚ್ಚಿಡಿಸ್ಕೋಬೇಕು. ಅದು ಇಷ್ಟು ದೊಡ್ಡದಾಗಬೇಕು ನಿನ್ನ ಜೀವನದಲ್ಲಿ, ಉಳ್ಕಿದ್ದೆಲ್ಲ ನೀ ಸ್ಯಾಕ್ರಿಫೈಸ್ ಮಾಡಕ್ಕೆ ರೆಡಿ ಇರ್ಬೇಕು.